ಬನ್ನಿ, ಇವತ್ತು 15 ಡಿಸೆಂಬರ್ 2023. ಇವತ್ತು ಶೇರ್ ಮಾರ್ಕೆಟ್ನಲ್ಲಿ ಏನೇನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ ಒಂದು 5 ನಿಮಿಷ. Nifty 50ನಲ್ಲಿ ಇವತ್ತು ನೋಡ್ಬೋದು 21,456ಕ್ಕೆ ಹೋಗಿದೆ Nifty 50. ಸುಮಾರು ಇವತ್ತು ಒಂದೇ ದಿವಸಕ್ಕೆ 273 ಪಾಯಿಂಟ್ಸ್ ಅಥವಾ 274 ಪಾಯಿಂಟ್ಸ್ ಏರಿಕೆ ಆಗಿದೆ. ಅದೇ ರೀತಿ BSE Sensex ಕೂಡ ಅಷ್ಟೇ, ಇವತ್ತು ರೆಕಾರ್ಡ್ ಹೈ 71,483, ಅಂದರೆ ಸುಮಾರು 969 ಪಾಯಿಂಟ್ಸ್ ಏರಿಕೆ ಆಗಿದೆ. ಅಂದರೆ ಏರ್ತಾನೇ ಇದೆ ಇದು ಮಾರ್ಕೆಟ್. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಫಾರಿನ್ ಇನ್ವೆಸ್ಟ್ಮೆಂಟು ಸಖತ್ತು ಸಪೋರ್ಟ್ ಸಿಗ್ತಾ ಇದೆ ನಮ್ಮ ಮಾರ್ಕೆಟಿಗೆ. G20 ಆದಮೇಲೆ, ಮೀಟಿಂಗ್ ಆದಮೇಲೆ ಇಂಡಿಯನ್ ಮಾರ್ಕೆಟುನಲ್ಲಿ ಇಂಟ್ರೆಸ್ಟು ಜಾಸ್ತಿ ಆಗಿದೆ ಫಾರಿನ್ದು. ಮತ್ತು ಅದ್ರ ಜೊತೆಗೆ US ಮಾರ್ಕೆಟನ್ನು ಚೆನ್ನಾಗಿ ನಡೆದಿದೆ, ಚೆನ್ನಾಗಿ ಏರಿಕೆ ಆಗಿದೆ. ಅಲ್ಲಿಂದ ಇನ್ವೆಸ್ಟ್ಮೆಂಟ್ ಕಂಪ್ನಿಗಳು ಇಂಡಿಯಾದಲ್ಲಿ ಬಂದು ಶೇರ್ ಮಾರ್ಕೆಟ್ನಲ್ಲಿ ಚೆನ್ನಾಗಿ ಹೂಡಿಕೆ ಮಾಡ್ತಿದೆ. ಅದರಲ್ಲೂ ಮೇಜರ್ ಅಂದರೆ IT ಸೆಕ್ಟರ್ನಲ್ಲಿ ತುಂಬ ಹೂಡಿಕೆ ಆಗ್ತಾಯಿದೆ. ನೋಡ್ಬೋದು, IT ಸೆಕ್ಟರ್ನಲ್ಲೂ ಮಾತಾಡೋಣ. ಆಮೇಲೆ ಫ್ಯೂಚರ್ ಆ್ಯಂಡ್ ಆಪ್ಷನ್ಸ್ನಲ್ಲಿ ಏನಾರ ಮಾರ್ಕೆಟ್ ಇಳಿಯುತ್ತೆ ಅಂತ ತೊಗೊಂಡವ್ರನ್ನ ಮಾತ್ರ ಮಾರ್ಕೆಟು ಕಂಪ್ಲೀಟಾಗಿ ಫುಲ್ ಲಾಸ್ ಅಂತೂ ಮಾಡಿದೆ. ಮುಂದೆ ಹೋಗೋಣ ಬನ್ನಿ. IRFC Indian railway finance ಕಾರ್ಪೊರೇಷನಲ್ಲಿ ಇವತ್ತು ಒಂದೆರಡು ರೂಪಾಯಿ ಏರಿಕೆ ಆಗಿದೆ. ಇದನ್ನು ಇಂಟ್ರಾಡೇದಲ್ಲಿ ತೊಗೊಂಡಿದ್ರೆ ಸ್ವಲ್ಪ ಮ್ಯಾನೇಜ್ ಮಾಡ್ಬೋದು ಇಂಟ್ರಾಡೇ ಟ್ರೇಡ್ನಲ್ಲಿ. ಸುಜ್ಲಾನ್ ಎನರ್ಜಿ ಮತ್ತು ಟ್ರೆಂಡಿಂಗಿಗೆ ಬಂದಿದೆ, ಸುಮಾರು 1 ರೂಪಾಯಿ 20 ಪೈಸೆ ಅಷ್ಟು ಏರಿಕೆ ಆಗಿದೆ. ಟಾಟಾ ಪವರ್ ಇವತ್ತು ಇಳಿದಿದೆ ಒಂದೆರಡು ರೂಪಾಯಿ 20 ಪೈಸೆ. ಇದರಲ್ಲಿ ಇಂಟ್ರಾಡೇ ಮಾಡಿದರೆ ಸ್ಟಾಪ್ ಲಾಸ್ ಹಾಕೊಂಡಿದ್ರೆ ಒಂದು 100 ರೂಪಾಯಿಂದ 200 ರೂಪಾಯಿ ತನಕ ಒಂದು 100 ಶೇರಿಗೆ ಲಾಸಸ್ ಆಗೋ ಚಾನ್ಸಸ್ ಇದೆ. ಟಾಟಾ ಟೆಕ್ನಾಲಜೀಸು ಸುಮಾರು 1 ರೂಪಾಯಿ ಅಷ್ಟು ಇಳಿದಿದೆ. ಅಡಾನಿ ಗ್ಯಾಸು ಸುಮಾರು 4 ರೂಪಾಯಿ ಅಷ್ಟು ಇಳಿದಿದೆ. ಅದೇ ರೀತಿ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ ನೋಡ್ಬೋದು, ಈ ವಾರ ಪೂರ್ತಿ ಒಳ್ಳೆ ಟ್ರೇಡ್ ಕೊಟ್ಟಿತ್ತು ಇಂಟ್ರಾಡೇನಲ್ಲಿ. 4 ದಿವಸ, 5ನೇ ದಿವಸ ಬಂದು ಒಂದು 12 ರೂಪಾಯಿ ಇಳಿದಿದೆ. ಸ್ಟಾಪ್ ಲಾಸ್ ಹಾಕೊಂಡ್ರೆ 1 ರೂಪಾಯಿ ಅಥವಾ 2 ರೂಪಾಯಿಗೆ ಸುಮಾರು 100ರಿಂದ 200 ಲಾಸು. ಬಟ್ 4 ದಿವಸ ಒಳ್ಳೆ ಟ್ರೇಡ್ ಕೊಟ್ಟು ಒಂದು ದಿವಸ ಲಾಸ್ ಆದರೂ ಪ್ರಾಬ್ಲಮ್ ಇಲ್ಲ. ಶೇರ್ ಮಾರ್ಕೆಟ್ ಅಥವಾ ಟ್ರೇಡ್ ಮಾರ್ಕೆಟು ಅಂತ ಹೇಳಿದ್ರೆ ಯಾವಾಗಲೂ ಪ್ರಾಫಿಟ್ ಮಾಡೋದಿಲ್ಲ, ಪ್ರಾಫಿಟ್ಗಳು ಜಾಸ್ತಿ ಇರಬೇಕು, ಲಾಸಸ್ಗಳು ಕಡಿಮೆ ಇರ್ಬೇಕು. ಬಟ್ ಇದೊಂದು ಒಳ್ಳೆ ಟ್ರೇಡ್ ಆಗಿತ್ತು ಈ ವಾರ ಇಂಟ್ರಾಡೇನಲ್ಲಿ. ಅದೇ ರೀತಿ ಇವತ್ತು ಯಾವುದ್ಯಾವುದು ಶೇರ್ಗಳು ಏರಿದೆ, ಕಂಪ್ನಿಗಳ ಶೇರ್ಗಳು ಏರಿದೆ ನಮ್ಮ Nifty 50ನಲ್ಲಿ ಅಂದರೆ ಮೇನ್ IT sector, technology ಸೆಕ್ಟರ್ಸ್ನಲ್ಲಿ ಏರಿಕೆ ಆಗಿರೋದು. SL technologies ನೋಡ್ಬೋದು 76 ರೂಪಾಯಿ. TCS Tata technology, Tata consultancy ಸರ್ವಿಸಸ್ಸಲ್ಲಿ ನೋಡ್ಬೋದು 193 ರೂಪಾಯಿ. ಇನ್ಫೋಸಿಸಲ್ಲಿ ಒಂದು 77 ರೂಪಾಯಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಒಂದು 24, Adani enterprise, Tata steel, NTPC. Tata ಸ್ಟೀಲಲ್ಲಿ ನೋಡಿ ಸುಮಾರು ಒಂದು 4 ರೂಪಾಯಿ ಅಷ್ಟು ಏರಿದೆ. ಆಮೇಲೆ ಶೇರ್ ಪ್ರೈಸು ಅಷ್ಟೇ, ಅದು ಸುಮಾರು 100 ರೂಪಾಯಿ ರೇಂಜಲ್ಲಿದೆ. ಒಂದು ಶಾರ್ಟ್ ಟರ್ಮ್ ಟ್ರೇಡ್ನಲ್ಲಿ ಇದು ಒಂದು ಒಳ್ಳೆ ಟ್ರೇಡ್. ಇದು ಶಾರ್ಟ್ ಟರ್ಮ್ ಮಾಡ್ತೀವಿ ಅಂದರೆ ಇಂಟ್ರಾಡೇ ಅಲ್ಲ, ಶಾರ್ಟ್ ಟರ್ಮ್. ಅದು ಎಲ್ಲಿ ತನಕ ಏರುತ್ತೋ ಅಲ್ಲಿ ತನಕ ಕಾದ್ಬಿಟ್ಟು ಸ್ವಲ್ಪ ಸ್ಟಾಪ್ ಲಾಸ್ ಹಾಕ್ಕೊಂಡು ಮಾಡಿದ್ರೆ ಅದೊಂದು ಒಳ್ಳೆ ಟ್ರೇಡ್. ಮತ್ತು Tech Mahindra, LTI Mindtree, Wipro, Hindalco Industries, ONGC, JSW Steel, Power Grid ಇದರಲ್ಲೆಲ್ಲ ಏರಿಕೆ ಆಗಿದೆ. ಆಮೇಲೆ ಇದ್ರ ಡಿಸೆಂಬರ್ 13ನೇ ತಾರೀಕು ನೋಡಿದ್ವಿ ನಾವು ಟಾಟಾ ಪವರು, ಆಮೇಲೆ ಇಂಡಿಯನ್ ರಿನ್ಯೂಬಲ್ ಎನರ್ಜಿ ಎಲ್ಲ ಹೇಗೆ ಮಾಡಿತ್ತು ಇಂಟ್ರಾಡೇನಲ್ಲಿ ಅಂತ. ಅದೇ ರೀತಿ ಇವತ್ತು ಯಾವುದು ಅಂತ ಹೇಳಿದ್ರೆ, ಇವತ್ತು intraday trade of the day ಅಂತ ಹೇಳಿದ್ರೆ SBI ಒಂದು 100 ಶೇರ್ ಒಂದು 14,000ಕ್ಕೆ ಸಿಗ್ತಾಯಿತ್ತು. ಪ್ರತಿಯೊಂದು ಶೇರ್ನಲ್ಲೂ ಒಂದು 24 ರೂಪಾಯಿ 60 ಪೈಸಾ ಏರಿಕೆ ಆಯಿತು. ಅಂದರೆ ಒಂದು 2,460 ರೂಪಾಯಿ, ಒಂದು 2,400 ಚಿಲ್ಲರೆ ಇಟ್ಕೊಳ್ಳಿ, 400 ರೂಪಾಯಿ ಅಂತ because of ಫೀಸಸ್ ಎಲ್ಲ ತೆಗೆದು, ಅಥವಾ 7,000 ರೂಪಾಯಿ ಹಾಕಿದ್ರೆ 1,200 ರೂಪಾಯಿ. ಸ್ಟಾಪ್ ಲಾಸ್ ಹಾಕ್ಕೊಂಡು ಮಾಡಿದ್ರೆ ಇದು ಒಂದು ಒಳ್ಳೆ ಟ್ರೇಡ್ ಆಗಿದೆ ಇವತ್ತು. ಇಂಟ್ರಾಡೇ ಟ್ರೇಡ್ನಲ್ಲಿ ಸ್ಟಾಪ್ ಲಾಸ್ ಹಾಕ್ಕೊಂಡು ಮಾಡಬೇಕು. ಇನ್ನೊಂದು ಮಾತಾಡ್ಬೋದು ಏನು ಅಂತ ಹೇಳಿದ್ರೆ ಇಂಡಾಲ್ಕೋ ಬಗ್ಗೆ ಮಾತಾಡಬೇಕು. ಅದೇ ನಾನು ಒಂದು ವಿಡಿಯೋನ ಹಾಕಿದ್ದೀನಿ, ಹೆಂಗೆ ಒಂದು ಶೇರ್ ಖರೀದಿ ಮಾಡೋ ಅವಕಾಶಗಳು ನಮಗೆ ಸಿಗುತ್ತೆ, ಹೇಗೆ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳು ಹೂಡಿಕೆ ಮಾಡೋದ್ರಿಂದ ಅಥವಾ ಒಂದು ಸುದ್ದಿನ ಒಂದು ಎಳೆಗಳನ್ನ ನಾವು ಇಟ್ಕೊಂಡು ಒಂದು ಒಳ್ಳೆ ಟ್ರೇಡ್ ಹುಡ್ಕೋಬೋದು ಅಂತ. ಇಂಡಾಲ್ಕೋ ಕಂಪ್ನಿದು ಶೇರ್ ಏರಲೇಬೇಕಿತ್ತು, ಏರ್ತು, ಡಿಮ್ಯಾಂಡು ಆಯಿತು, ಒಳ್ಳೆ ಇನ್ವೆಸ್ಟ್ಮೆಂಟ್ ಬರ್ತಾಯಿದೆ, ಎಲ್ಲ ಖರೀದಿದಾರರು ಇದ್ರ ಮೇಲೆ ತುಂಬ ಇಂಟ್ರೆಸ್ಟೆಡ್ ಆಗಿದ್ದಾರೆ. ಯಾಕೆ ಅಂದರೆ ಇದ್ರ ಮೇಲೆ ಒಂದು ನ್ಯೂಸ್ ಬಂದು ಇಂಡಾಲ್ಕೋ ಕಂಪ್ನಿ ಏನು ಮಾಡಿದೆ, ಒಂದು 800 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದೆ ಸಂಬಲ್ಪುರ್ ಒಡಿಸ್ಸಾದಲ್ಲಿ. ಯಾಕೆ ಅಂತ ಹೇಳಿದ್ರೆ ಬ್ಯಾಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಟ್ರಿ ಫಾಯಿಲ್ ಇದೆಯಲ್ಲ, ಅದು ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ಯೂನಿಟ್ ಆಗ್ತದೆ, ಕಂಪನಿ ಮಾಡ್ತಾಯಿದೆ ಒರಿಸ್ಸಾದಲ್ಲಿ. Because ಅದಕ್ಕೆ ಒಳ್ಳೆ ಮಾರ್ಕೆಟ್ ಸಿಗುತ್ತೆ ಅಂತ ಇಂಡಾಲ್ಕೋ ಅಂದರೆ ಅಲ್ಯೂಮಿನಿಯಂ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಎಲೆಕ್ಟ್ರಿಕ್ ವೆಹಿಕಲ್ಸಿಗೆ ಬೇಕಾಗುತ್ತೆ ಬ್ಯಾಟ್ರಿ ಫಾಯಿಲ್, ಅದನ್ನು ನಾವು ದೊಡ್ಡದಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಅಂತ ಡಿಸಿಷನ್ ತೊಗೊಂತು. ಆವಾಗಿಂದ ಇದರ ಶೇರ್ಸು ಆಗುತ್ತೆ. ಇದು ಶಾರ್ಟ್ ಟರ್ಮಲ್ಲಿ ಇದು ಒಂದು ಒಳ್ಳೆ ಶೇರ್ ಆಗ್ಬೋದು. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.